Hi, welcome back to my YouTube channel. Time ಹನ್ನೆರಡುವರೆ ಆಗಿದೆ. ಏನು ಈ ಟೈಮಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಬೇಡಿ. ಎಷ್ಟು ಜನಕ್ಕೆ ಭೈರ್ಯ ಧೈರ್ಯ ಇದೆ, ಭಯ ಇಲ್ಲ. ಯಾಕಂದರೆ ಯಾವಾಗಲೂ ಭಯವೇ ಧರ್ಮದ ಮೂಲವಯ್ಯ ಅಂತ ಹೇಳ್ತಾರೆ. ಸೊ ನಮ್ಮ ಭಯ ಯಾವಾಗಲೂ ಅಷ್ಟೇ ನಮ್ಮನ್ನು ಬೇರೊಂದು ಏನು ವಿಷಯಗಳಲ್ಲಿ ಭಯವನ್ನು ತರಿಸುತ್ತೆ. ಏನಕ್ಕೆ ಈ ಟೈಮಲ್ಲಿ ವಿಡಿಯೋನ ಮಾಡ್ತಾ ಇದ್ದೀನಿ ಅಂತಂದರೆ, ಸತ್ತ ಮೇಲೆ ಆತ್ಮ ಇದೆಯಾ? ಸತ್ತವರು ಪ್ರೇತಾತ್ಮವಾಗಿ ಅಲಿತಾರ? ಸತ್ತಿರೋರ್ನ ದೆವ್ವ ಆಗಿ ಯಾರಾದರೂ ನೋಡಿದ್ದೀರಾ ಅನ್ನೋ ಕ್ವಶನ್ಗೆ ಎಷ್ಟು ಜನಗಳಲ್ಲಿ ಉತ್ತರ ಇದೆ, ಎಷ್ಟು ಜನಗಳು ಅದಕ್ಕೆ ಹೌದು ಅಂತ ತಲೆ ಬಾಗಿಸ್ತಾರೆ, ಎಷ್ಟು ಜನ ಅದನ್ನು ನಂಬಲ್ಲ ಅಂತಾರೆ ಅನ್ನೋದು ಈ ಒಂದು ವಿಡಿಯೋದ ಮೂಲಕ ತಿಳ್ಕೊಳ್ಳೋಣ. ನೋಡಿ ಹೇಗಿದೆ, ಎಷ್ಟು ಜನಕ್ಕೆ ಕತ್ಲಿಷ್ಟ, ಎಷ್ಟು ಜನಕ್ಕೆ ಬೆಳಕಿಷ್ಟ. ನೋಡಿ, ನಾವಿರೋ ಜಾಗದಲ್ಲಿ ಸುತ್ತಲೂ ಮುತ್ತಲು ಅಲ್ಲಿ ಕಾಣ್ತಾ ಇದ್ದಿಲ್ಲ, ಆ ಮನೆಯಲ್ಲೂ ಕೂಡ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಸುತ್ತಲೂ ಮುತ್ತಲು ಇರ್ತಕ್ಕಂಥ ನೋಡಿ, ಇದು ಹಾಸ್ಪಿಟಲ್. ನಿಮ್ಗೆ ಹಾಸ್ಪಿಟಲ್ ಅಂದರೆ ಗೊತ್ತು, ನೂರಾರು ಜನ ಸಾಯ್ತಾ ಇರ್ತಾರೆ, ನೂರಾರು ಜನ ಹುಟ್ತಾ ಇರ್ತಾರೆ. ಸೊ ಈ ಕಡೆನೂ ಕೂಡ ಸುಮಾರು ಜನ ಸತ್ತೋಗಿರುವಂಥದ್ದಿದೆ, ಆಯಿತಾ. ಸೊ ಅದನ್ನು ನಾನು ಸತ್ತಿರೋರು, ನೇಣು ಹಾಕೊಂಡು ಸತ್ತಿರೋರು, ಮೇಲೆ ಬಿಲ್ಡಿಂಗ್ ಮೇಲೆಯಿಂದ ಸತ್ತೋಗಿರೋರು, ವಿಷ ಕುಡಿದು ಸತ್ತೋಗಿರೋರು, ಆಮೇಲೆ ಎಲ್ಲಿಂದನೋ ಬಂದು ಕಾರ್ನ ನಿಲ್ಲಿಸಿ ಸೂಸೈಡ್ ಮಾಡ್ಕೊಂಡಿರೋವಂಥವ್ರು, ಮತ್ತು ಸಾಯಿಸಿ ಇದೇ ಜಾಗದಲ್ಲಿ ತೊಗೊಂಬಂದು ಹಾಕಿರೋದು ಎಲ್ಲ ನೋಡ್ಬಿಟ್ಟಿದ್ದೀವಿ. ಮತ್ತೊಂದೇನು ಅಂದರೆ, ಹಾಸ್ಪಿಟಲಲ್ಲಿ ಪಕ್ಕದಲ್ಲೇ ಹಾಸ್ಪಿಟಲ್ ಇರೋದ್ರಿಂದ ಏನೇ ಒಂದು ಇನ್ಸಿಡೆಂಟ್, ಆಕ್ಸಿಡೆಂಟ್ ಆಗಿರಲಿ ಅಥವಾ ಏನೋ ಒಂದು ಅಪರಾಧ ಆಗಿರಲಿ, ಸೊ ಏನಾದರೂ ಸಾಯೋ ಮೂಮೆಂಟ್ ಇದ್ದರೆ ಅಂಥ ಪೇಷಂಟ್ನ ತೊಗೊಂಬಂದಿರ್ತಾರಲ್ಲ, ಸೊ ಅವ್ರನ್ನ ನಾವು ಹೋಗಿ ಡೈರೆಕ್ಟಾಗಿ ನೋಡ್ತೀವಿ, ಆಯಿತಾ. ನಮಗೆ ಇಲ್ಲಿ ಅವಕಾಶವನ್ನು ಮಾಡಿಕೊಡ್ತಾರೆ. ಸೊ ಮೇಲಿಂದ ಕೆಳಗಡೆ ಬಿದ್ದಿರ್ತಾರೆ, ಪ್ರಾಣ ಇನ್ನು ಸ್ವಲ್ಪ ಇರುತ್ತೆ, ಅವ್ರನ್ನ ಬದುಕೋ ಪ್ರಯತ್ನ ಮಾಡ್ತಾ ಇರ್ತಾರೆ, ಇಲ್ಲ ಸೂಸೈಡ್ಗೆ ಪ್ರಯತ್ನ ಪಟ್ಟಿರ್ತಾರೆ, ಹ್ಯಾಂಗ್ ಮಾಡ್ಕೊಳಕ್ಕೆ ಹೋಗಿರ್ತಾರೆ. ಸೊ ಅಂಥವ್ರು ಕೂಡ ಈ ಹಾಸ್ಪಿಟಲ್ ಹತ್ರ ಬಂದಾಗ ಇಡೀ ನಮ್ಮ ಒಂದು ಏರಿಯಾ, ನಾವಿರೋ ಅಂಥದ್ದು ಪೊಲೀಸ್ ಕ್ವಾರ್ಟರ್ಸ್, ಈ ಏರಿಯಾ ಜನ ನಾವು ಹೋಗಿ ನೋಡ್ತೀವಿ, ಆಯ್ತು. ಸಡನ್ ಆಗಿ ಏನು ಹೊರಗಡೆಯಿಂದ ಮನೆ ಹೊರಗಡೆ ಬಂದಿದ್ದೀನಿ ಅಂತನಾ? ಹೌದು, ಟೈಮ್ ಆಲ್ರೆಡಿ ಒನ್ ಓ ಕ್ಲಾಕ್ ಆಗಿದೆ, ಮಲಗುವಂಥ ಟೈಮ್. ಆದರೂ ಈ ವಿಡಿಯೋನ ಕಂಪ್ಲೀಟ್ ಮಾಡಿ ಮಲಗೋಣ ಅಂತ. ಗರುಡ ಪುರಾಣದಲ್ಲಿ ಅಂದರೆ ಗರುಡ ನಾರಾಯಣನ ಹತ್ರ ಹತ್ರ ಕೇಳುತ್ತಂತೆ, ಸತ್ ಮೇಲೆ ಆತ್ಮ ಏನೇನೆಲ್ಲ ಕೆಲಸ ಮಾಡುತ್ತೆ, ಸತ್ತಾದ್ಮೇಲೆ ಆತ್ಮ ಎಲ್ಲಿ ಹೋಗುತ್ತೆ, ಆತ್ಮದ ಕೆಲಸ ಏನು, ಆತ್ಮ ಎಲ್ಲಿಗೆ ಹೋಗುತ್ತೆ ಅಂತ. ಸೊ ಆಗ ನಾರಾಯಣ ಗರುಡನ ಹತ್ರ ಎಲ್ಲವನ್ನ ಅಂದ್ರೆ ಹನ್ನೆರಡು ಅಧ್ಯಾಯಗಳು ಆಗುವಷ್ಟು ಕತೆನ ಹೇಳ್ಕೊಂಡು ಹೋಗ್ತಾರೆ, ಅಂದ್ರೆ ನಡೆಯುವಂಥದ್ದು. ಇದೆಷ್ಟು ಮಟ್ಟಿಗೆ ಎಷ್ಟು ಜನ ನಂಬ್ತಾರೋ ಗೊತ್ತಿಲ್ಲ. ಸೊ ನಮ್ಮ ಸಂಸ್ಕೃತಿಯನ್ನ, ನಮ್ಮ ಹಿಂದುತ್ವವನ್ನ ಪೂಜಿಸೋರು, ಆರಾಧಿಸೋರು ಹಂಡ್ರೆಡ್ ಪರ್ಸೆಂಟ್ ನಂಬ್ತಾರೆ. ನಾಸ್ತಿಕರು ಅಂತ ಏನಿರ್ತಾರೆ ಅಂದ್ರೆ ಯಾರಿಗೆ ನಂಬಿಕೆ ಇರಲ್ವೋ, ಪ್ರಾಕ್ಟಿಕಲ್ ಆಗಿ ಯಾರು ಯೋಚನೆ ಮಾಡ್ತಾರೆ ಅವರು ಎಲ್ಲಾನು ಕೂಡ ಪ್ರಾಕ್ಟಿಕಲ್ ಆಗಿ ನೋಡೋದಕ್ಕೆ ಇಷ್ಟಪಡ್ತಾರೆ. ಯಾಕೆ ಅಂತಂದ್ರೆ ನಾವು ಸತ್ತಾದ್ಮೇಲೆ ನಾವೇನಾಗ್ತೀವಿ ಅಂತ ನಮಗೆ ಗೊತ್ತಿರಲ್ಲ, ಅಥವಾ ನಾವು ಸತ್ಯ ಸತ್ತಾದ್ಮೇಲೆ ಏನ್ ನಡೀತಾ ಇದೆ ಅನ್ನೋದು ನಮಗೆ ಗೊತ್ತಿರುತ್ತಾ ಇಲ್ವೋ ನಮಗೂ ಗೊತ್ತಿಲ್ಲ. ಬಟ್ ಬೇರೆಯವರು ಇದೇ ಆಗ್ತಾ ಇರುತ್ತೆ, ಇದೇ ಆಗ್ತಾ ಇರುತ್ತೆ ಅಂತ ಹೇಳೋಕೆ ಕಷ್ಟ ಆಗುತ್ತೆ. ಸರಿ, ಅದೆಲ್ಲ ಇಲ್ಲಿ ಸತ್ತಾಗ ಆತ್ಮ ಹದಿನಾಲ್ಕು ದಿನ ಅಂದ್ರೆ ಹದ್ನಾ ಕೆಲವರು ಹನ್ನೊಂದು ದಿನಕ್ಕೆ ಮಾಡ್ತಾರೆ, ಕೆಲವರು ಹದಿನಾಲ್ಕು ದಿನಕ್ಕೆ ಮಾಡ್ತಾರೆ. ಪಿಂಡ ಬಿಡ ಪಿಂಡ ಪ್ರದಾನ ಮಾಡುವಂಥದ್ದು, ವೈಕುಂಠ ಆರಾಧನೆ ಅಂತ ಕರೀತಾರಲ್ಲ, ಅದೆಲ್ಲ ಹದಿಮೂರು ಹದಿನಾಲ್ಕನೇ ದಿನ ನಡೆಯುವಂಥದ್ದು. ಕೆಲವರು ಹತ್ತು ಹನ್ನೊಂದು ದಿನಕ್ಕೆ ಮಾಡುವಂಥದ್ದು. ಸತ್ತ ತಕ್ಷಣ ಆತ್ಮ ದೇಹದಿಂದ ಹೊರಗಡೆ ಬರುತ್ತೆ. ಸೊ ದೇಹದಿಂದ ಹೊರಗಡೆ ಬಂದಾದ್ಮೇಲೆ ಆ ಆತ್ಮ ಅಲ್ಲೇ ಹಲಿತಾ ಇರುತ್ತಂತೆ. ಅಂದ್ರೆ ಆ ದೇಹವನ್ನ ಸೇರೋದಕ್ಕೆ ಸುಮಾರು ಪ್ರಯತ್ನಗಳನ್ನ ಪಡುತ್ತೆ. ಯಾಕಂದ್ರೆ ಆ ದೇಹ ಆ ದೇಹ ಆ ಶರೀರಕ್ಕೆ ಗೊತ್ತಿರಲ್ಲ ತನ್ನಿಂದ ಆತ್ಮ ಬೇರೆ ಆಗಿರುವಂತದ್ದು. ಆತ್ಮ ಆ ಶರೀರವನ್ನ ಸೇರೋದಕ್ಕೆ ಸುಮಾರು ಪ್ರಯತ್ನಗಳನ್ನ ಪಡ್ತಾ ಇರುತ್ತೆ, ಅದು ಸಾಧ್ಯ ಆಗೋದಿಲ್ಲ. ಎಲ್ಲೋ ಕೋಟಿಗೆ ಒಂದು ಅನ್ಸುತ್ತೆ ಆ ರೀತಿ ಆಗುವಂಥದ್ದು. ಕೆಲವೊಂದ್ಸರಿ ಸತ್ತೋಗ್ಬಿಟ್ಟಿರ್ತಾರೆ ಅನ್ಬಿಟ್ಟು ಸ್ಮಶಾನಕ್ಕೆ ತಗೊಂಡೋದ್ಮೇಲೆ ಆ ಎದ್ದು ಕುಂತಿರೋ ಉದಾಹರಣೆಗಳು ಕೂಡ ನಮ್ಮಲ್ಲಿ ಇದೆ. ಅಂದ್ರೆ ಸತ್ತಿರೋರು ಎದ್ದು ಕುಂತಿರೋ ಉದಾಹರಣೆಗಳು ಕೂಡ ನಮ್ಮಲ್ಲಿ ಇದೆ. ಹಾಗೆ ಸತ್ಮೇಲೆ ಆ ದೇಹವನ್ನ ಬಿಟ್ಟು ರಾತ್ರಿ ಎಲ್ಲ ಇನ್ ಇನ್ ಕೇಸ್ ಏನಾದ್ರು ಮಾರ್ನಿಂಗ್ ಸತ್ತಿದ್ರೆ ಅಥವಾ ಮಧ್ಯಾಹ್ನ ಸತ್ತಿದ್ರೆ ಅಥವಾ ಈವ್ನಿಂಗ್ ಸತ್ತಿದ್ರೆ ರಾತ್ರಿ ಎಲ್ಲ ಆ ದೇಹವನ್ನ, ಆ ಶವವನ್ನ ಬಿಟ್ಟು ಎಲ್ಲೂ ಹೋಗ್ಬಾರ್ದು, ಜೊತೆಲೇ ಇರ್ಬೇಕು ಅಂತಾರೆ. ಯಾಕಂದ್ರೆ ಬೇರೆ ದುಷ್ಟ ಆತ್ಮಗಳು ಬಂದು ಟ್ರೈ ಮಾಡ್ತಾ ಇರುತ್ತೆ ಇನ್ನೊಂದು ಶರೀರವನ್ನ ಸೇರೋದಕ್ಕೆ. ಸೊ ಅದಕ್ಕೆ ಬಿಟ್ಟು ಹೋಗ್ಬಾರ್ದು ಅಂತಾರೆ, ಜೊತೆನಲ್ಲೇ ಇರಬೇಕು ಅಂತ ಹೇಳ್ತಾರೆ. ಸೊ ಇದಕ್ಕೆ ಸಂಬಂಧಿಸಿರೋ ಹಾಗೆ, ಹೌದು ಆತ್ಮನ ನೋಡಿದೀನಿ, ಆತ್ಮ ಜೊತೆ ಮಾತಾಡಿದೀನಿ, ಆತ್ಮನ ಜೊತೆ ಮಾತಾಡಿದೆ ಅಂತ ಎಷ್ಟೊಂದು ಕತೆಗಳು ಎಷ್ಟೊಂದು ಟಿವಿಗಳಲ್ಲಿ ಕೆಲವರು ಹ್ಮ್ ಏನು ಪಂಡಿತರು ಅದಕ್ಕೆ ಸಂಬಂಧಪಟ್ಟಿರೋರು, ಹೌದು ನಾವು ಆತ್ಮಾಲೋಕನ ಮಾಡ್ತೀವಿ, ಆತ್ಮ ಜೊತೆ ಮಾತಾಡ್ತೀವಿ ಅಂತ ಹೇಳ್ತಾ ಇರ್ತಾರೆ. ಅದೆಷ್ಟು ಮಟ್ಟಿಗೆ ನಿಜ, ಎಷ್ಟು ಮಟ್ಟಿಗೆ ಸುಳ್ಳು ಅನ್ನೋದು ಗೊತ್ತಿಲ್ಲ. ಆದ್ರೆ ನಮಗೆ ಅದರ ಅರಿವು ಬಂದಾಗ, ನಾವೇ ಅದನ್ನ ನಿಜವಾಗ್ಲೂ ನೋಡಿದಾಗ ಅದು ನಿಜನಾ ಅಥವಾ ಸುಳ್ಳ ಅನ್ನೋದು ನಮ್ಗೆ ಆಶ್ಚರ್ಯವನ್ನುಂಟು ಮಾಡುತ್ತೆ. ಆ ರೀತಿಯ ಒಂದು ಘಟನೆ ನಾನು ನಿಮ್ಮ ಹತ್ರ ಹೇಳ್ಕೊಬೇಕು ಅಂತ ಈ ಒಂದು ವಿಡಿಯೋವನ್ನ ಮಾಡ್ತಾ ಇರುವಂತದ್ದು. ಎಷ್ಟು ಜನಕ್ಕೆ ಧೈರ್ಯ ಇದೆಯೋ ಈ ವಿಡಿಯೋದಲ್ಲಿ ಬರುವಂತ ಕೆಲವೊಂದು ಕ್ಲಿಪ್ಗಳನ್ನ ನೋಡಿ. ಇದು ಸತ್ಯಕ್ಕೆ ನಿಲುಕದ್ದು, ಸತ್ಯಕ್ಕೆ ಹತ್ತಿರವಾದದ್ದು. ಯಾವ್ದಾವ್ದೋ ವಿಡಿಯೋಗಳಲ್ಲಿ ಆತ್ಮ ನಿಂತಿರೋ ಅಂಥದ್ದು, ಆತ್ಮ ಎದೊಳ್ತಾ ಇರೋಂಥದ್ದು, ಆತ ದೇಹದಿಂದ ಬೇರೆ ಆಗ್ತಾ ಇರೋದು ಎಲ್ಲ ನೋಡ್ತೀರಾ. ನಾನು ನಿಜವಾಗ್ಲೂ ಸತ್ತಿರೋ ದೇಹದ ಪಕ್ಕ ಆತ್ಮ ಇರೋದನ್ನ ತೋರಿಸ್ತೀನಿ. ಅದು ಹೇಗೆ ಅಂತೀರಾ? ನನ್ನ ಸ್ನೇಹಿತೆ, ಹೆಸರು ಹೇಳೋದಿಲ್ಲ. ಎಷ್ಟು ಸ್ನೇಹಿತರು ನಾವು ಅಂದ್ರೆ, ಆಕೆ ನಾನು ಅಂದ್ರೆ ಅಣ್ಣ ಅತ್ತಿಗೆ ನಾದಿನಿ ಸಂಬಂಧ. ಅಣ್ಣ ಅತ್ತಿಗೆ ನಾನು ನನ್ನ ಮಗಳು, ನಮ್ ನಾಲ್ಕೇ ಜೀವ, ನಾಲ್ಕೇ ಜೀವನ, ನಾಲ್ಕು ಜನತೆ ಜೀವನ. ನಾವೆಲ್ಲಿ ಹೋಗ್ಬೇಕು ಒಂದ್ರು ಪ್ಲಾನ್ ಮಾಡ್ಕೊಂಡು ಓಡಾಡ್ಕೊಂಡು ಖುಷಿಯಾಗಿದ್ದವ್ರು. ನಮ್ ನಮ್ ಪ್ರಪಂಚನೇ ಇದು. ನಾವ್ ನಾಲ್ಕು ಜನ ಅಂತಾನೆ ನಮ್ದು ಕುಟುಂಬ. ನನ್ಗೆ ತವ್ರ ಮನೆ ಅಂದ್ರೆ ಅಣ್ಣ, ನನ್ನ ಫ್ರೆಂಡು. ಆಕೆ ಏನಾದ್ರು ತಿನ್ಬೇಕು, ಎಲ್ಲಾರು ಹೋಗ್ಬೇಕು ಅಂದ್ರೆ ನಾನು. ನನ್ನ ಮಗಳು ಹೇಗೋ ಆಕೆನೂ ಕೂಡ ಹಾಗೆ. ಆದ್ರೆ ಇದ್ದಕ್ಕಿದ್ದಂಗೆ ಆಕೆಗೆ ಜ್ವರ ಬರುತ್ತೆ, ಡೆಂಗು ಜ್ವರ. ಡೆಂಗು ಈ ವಿಡಿಯೋ ಮಾಡ್ಬೇಕಾದ್ರೆ ನಾನು ಅಣ್ಣನ ಪರ್ಮಿಷನ್ ತಗೊಂಡು ಈ ವಿಡಿಯೋನ ಮಾಡ್ತಾ ಇರೋವಂಥದ್ದು. ಸೊ ಇದರಲ್ಲಿ ಯಾವುದೇ ರೀತಿಯ ಮುಚ್ಚುಮರೆ ಇಲ್ಲ, ಪರ್ಮಿಷನ್ ಇಂದನೇ ಈ ವಿಡಿಯೋದಲ್ಲಿ ಎಲ್ಲವನ್ನ ತೋರಿಸ್ತಾ ಇರೋದು, ಆಯ್ತಾ? ಸೊ ಯಾವುದೂ ಕೂಡ ಒಬ್ಬರ ಪರ್ಮಿಷನ್ ತಗೊಳ್ದೆ ಮಾಡ್ತಾ ಇಲ್ಲ. ಈ ಪರ್ಮಿಷನ್ ತಗೊಳ್ಳೋದ್ರಿಂದ ತಗೊಂಡಿರೋದ್ರಿಂದ ಇಷ್ಟು ಧೈರ್ಯವಾಗಿ ಮಾತಾಡ್ತಾ ಇದ್ದೀನಿ. ಆಮೇಲೆ ಭಯ ಪಡುವಂಥದ್ದು ನನಗಂತೂ ಭಯ ಇಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಆಕೆ ಸತ್ತು ಒಂದು ತಿಂಗಳು ನಾನು ಸಿಕ್ಕಾಪಟ್ಟೆ ಭಯಪಟ್ಟೆ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಭಯಪಟ್ಟೆ. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ಆಕೆ ಬಂದು ನಮ್ಮ ಜೊತೆ ಮಾತಾಡ್ಲಿ ಕೂಡ ಅಂತ ಅನ್ಕೊಂತಾ ಇದ್ದೆ. ಆಕೆ ಕನ್ಸಲಾದ್ರೂ ಬರ್ಲಿ ಅಂತ ಅನ್ಕೊಂತಾ ಇದ್ದೆ. ಆಕೆ ಇದುವರೆಗೂ ಆಕೆ ಸತ್ತು ಎರಡು ವರ್ಷ ಆಗಿದೆ, ಇನ್ನೇನು ಟೂ ತ್ರೀ ಡೇಸ್ನಲ್ಲಿ ಹಾಕಿದ್ದು ಎರಡು ವರ್ಷದ ತಿಥಿ ಇದೆ, ಅದಕ್ಕೂ ಕೂಡ ನಾವು ಹೋಗ್ತಾ ಇದೀವಿ. ಇದುವರೆಗೂ ಕೂಡ ನಮ್ ಕನ್ಸಿಗೂ ಕೂಡ ಆಕೆ ಬಂದಿಲ್ಲ, ಆಯ್ತಾ? ಏನಾದ್ರೂ ಬಂದು ಹೇಳಿ, ಏನಾದ್ರೂ ಮಾತಾಡ್ಲಿ, ಆಕೆದ ಆಯುಷು ಅಷ್ಟೇನಾ ಅಂತ ಅನ್ಕೊಂತೀವಿ. ಬಟ್ ಅಣ್ಣಂಗೂ ಬಂದಿಲ್ಲ, ನಮಗೂ ಬಂದಿಲ್ಲ. ಇನ್ ಕೇಸ್ ಆತ್ಮ ಇದೆ ಕಾಣಿಸುತ್ತೆ ಅನ್ನೋದಾದ್ರೆ ನಾನು ಸ್ವಾಗತಿಸ್ತೀನಿ, ಬಂದ್ ನನ್ ಜೊತೆ ನಮ್ ಜೊತೆ ಮಾತಾಡ್ಲಿ ಅಂತ. ಭಯ ಪಡುವಂಥದ್ದೆಲ್ಲ ಏನೂ ಇಲ್ಲ. ಆದ್ರೆ ಆಕೆಗೆ ಜ್ವರ ಬಂದಾಗ ನಾವು ನೆಗ್ಲೆಕ್ಟ್ ಮಾಡ್ಲಿಲ್ಲ. ಆದ್ರೆ ಜ್ವರದಿಂದ ಸಾವು ಬರುತ್ತೆ ಅಂತ ಅನ್ಕೊಳಕ್ ಆಗಲ್ವಲ್ಲ. ಸೊ ನಾವು ಅನ್ಕೊಂಡಿದ್ದು ಹಾಗೆ, ಏನೂ ಆಗಲ್ಲ, ಹುಷಾರಾಗ್ತಾರೆ ಅಂತ. ಸೊ ಊರಿಗೆ ಹೋಗ್ತೀನಿ ಅಂತ ಅಂತ ಹೋದ್ರು ಅವರು. ಒಂದು ಹದಿನೈದು ದಿನ ಇಲ್ಲಿ ಟ್ರೀಟ್ಮೆಂಟ್ ತಗೊಂಡು ತನ್ನ ತಾಯಿ ಜೊತೆ ಆನ್ the way ಮಲ್ಕೊಂಡಿರೋ ಜಾಗದಲ್ಲೇ ಸತ್ತೋಗಿದ್ದಾರೆ ಕಾರಲ್ಲಿ. ಆನ್ the way ಮಲ್ಕೊಂಡಿರೋ ಜಾಗದಲ್ಲೇ ಸತ್ತೋಗಿದ್ದಾರೆ ಅಂದ್ರೆ ಆ ವಿಷಯ ನಮಗೆ ಗೊತ್ತಾದಾಗ ನಮ್ ನಾವು ಅವ್ರನ್ನ ಅಷ್ಟು ಇಷ್ಟಪಡೋರು ಎಷ್ಟು ಕಣ್ಣೀರನ್ನ ಹಾಕಿರಲ್ಲ, ಎಷ್ಟು ನೋವನ್ನ ಪಟ್ಟಿರಲ್ಲ. ಎಲ್ಲರೂ ಹೇಳ್ತಾರೆ ಸತ್ತಿರೋ ಸತ್ತೋಗೋ ಸತ್ತೋಗ್ಬಿಡ್ತಾರೆ, ಬಟ್ ಅವ್ರ ಜೊತೆ ಇರೋರು ಅವ್ರ ಸಂಬಂಧಿಗಳು ಅವ್ರನ್ನ ಇಷ್ಟಪಡೋರೆ ನೋವನ್ನ ಅನುಭವಿಸ್ಬೇಕು ಅಂತ. ಆ ಒಂದು ವಿಷಯ ಇವರೊಂದು ವಿಚಾರದಲ್ಲಿ ನಿಜ. ಸತ್ತೋದವರು ನೆನ್ಸ್ಕೊಂಡು ಅಳೋದು, ಸಂಕಟ ಪಡೋದು ನಾವೇ. ಸಿಕ್ಕಾಪಟ್ಟೆ ಕಷ್ಟಪಟ್ವಿ, ಸಿಕ್ಕಾಪಟ್ಟೆ ಹತ್ವಿ. ಆ ಹಾಗೆ ಅಂತ ಟೈಮಲ್ಲಿ ಅಣ್ಣ ಊರಲ್ಲೇ ಇರ್ತಾರೆ, ಆಯ್ತಾ? ಅಣ್ಣ ಇರೋ ಅಣ್ಣ ಇರೋ ಜಾಗದಲ್ಲಿ ಆಕೆ ತನ್ನ ಗಂಡನ ಮನೆಯಿಂದ ಅಣ್ಣ ಕೆಲಸದ ಜಾಗದಲ್ಲಿ ಇರೋ ಜಾಗ ತವ್ರ ಮನೆ, ಆಕೆ ಆಕೆದು ತವ್ರ ಮನೆ, ಅಣ್ಣಂದು ಕೆಲಸ ಮಾಡೋ ಜಾಗ ಒಂದೇ. ಅಣ್ಣ ಕೆಲ್ಸಕ್ಕೆ ಅಂತ ಊರಿಗೆ ಹೋದಾಗ ಆಕೆ ತಾಯಿ ಜೊತೆ ಊರಿಗೆ ಹೋಗಿ ರೆಸ್ಟ್ ತಗೊಂತೀನಿ ಅಂತ ಹೇಳಿ ಅಮ್ಮನ ಜೊತೆ ಹೋಗ್ತಾರೆ. ಕಾರ್ನಲ್ಲೇ ಸತ್ತೋಗ್ತಾರೆ, ಆಯ್ತಾ? ಸತ್ತೋದಾಗ ಫಸ್ಟ್ ಅಣ್ಣಂಗೆ ವಿಷಯ ಹೋಗುತ್ತೆ. ತಕ್ಷಣ ಅಣ್ಣ ನನಗೆ ಕಾಲ್ ಮಾಡ್ತಾರೆ, ಈ ತರ ಆಯ್ತು ಅಂತ. ಆ ಕ್ಷಣ ತಡ್ಕೊಳಕ್ ಆಗ್ಲಿಲ್ಲ, ಆಯ್ತಾ? ಸರಿ, ಇದು ಕಾರಣಾಂತರಗಳಿಂದ ಬೇರೆ ಒಂದು ಏನೋ ಒಂದು ಕೆಲಸ ಬಂತು, ನಾವು ಹೋಗೋಕ್ಕಾಗಿಲ್ಲ, ಆಯ್ತಾ? ಆದ್ರೆ ಅಣ್ಣ ಅಲ್ಲೇ ನಿಂತ್ಕೊಂಡು ಇಡೀ ಕುಟುಂಬ ಆ ಕೆಲಸವನ್ನ ಮಾಡಿ ಮುಗಿಸ್ತು, ಅಂದ್ರೆ ದಫನ್ ಮಾಡುವಂತ ಕೆಲಸವನ್ನ ಮಾಡಿ ಮುಗಿಸ್ತು. ಅದಕ್ಕಿಂತ ಮುಂಚೆ ಆಕೆ ಸತ್ತಾದ್ಮೇಲೆ ಆಕೆನ ಶವ ಶವ ಪೆಟ್ಟಿಗೆ ಅಂತ ಕರೀತಾರಲ್ಲ, ಸೊ ಆ ಪೆಟ್ಟಿಗೆನಲ್ಲಿ ಇಟ್ಕೊಂಡು ಆಂಬ್ಯುಲೆನ್ಸ್ ಅಲ್ಲಿ ತಗೊಂಡೋಗಿ ಆ ತಗೊಂಡೋಗಿ ಅವ್ರ ಮನೆಯಲ್ಲಿ, ಅಂದ್ರೆ ತಾಯಿ ಮನೆಗೆ ಹೋಗ್ತಾ ಇದ್ದವರು, ತಾಯಿ ಮನೆಯಲ್ಲಿ ಅಂದ್ರೆ ಅಕ್ಕನ ಮನೆ, ಅಕ್ಕ ಅಕ್ಕನ ಮನೆ ತಾಯಿ ಮನೆ ಎಲ್ಲ ಪಕ್ಕ ಪಕ್ಕನೆ ಅಲ್ಲಿ ಇರ್ತಾರೆ. ಅಣ್ಣ ಕೆಲವೊಂದು ಫೋಟೋಗಳನ್ನ ಕ್ಲಿಪ್ಸ್ ಗಳನ್ನ ನನಗೆ ಕಳಿಸ್ತಾರೆ. ಪ್ರತಿಯೊಂದಿಂದ ಏನೇನ್ ಆಗ್ತಾ ಇತ್ತೋ ಎಲ್ಲವನ್ನ ಅಣ್ಣ ಫೋಟೋ ಇಂದ ವಿಡಿಯೋ ಇಂದ ನನಗೆ ಕಳಿಸ್ತಾನೆ ಇರ್ತಾರೆ, ಆಯ್ತಾ? ಅಣ್ಣ ನೋವಲ್ಲೂ ಇರ್ತಾರೆ. ಅಣ್ಣನ್ನ ಸಮಾಧಾನ ಪಡ್ಸಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಹೆಂಡತಿ ಇಷ್ಟಪಟ್ಟು ಲವ್ ಮಾಡಿ ಮದ್ವೆ ಮಾಡ್ಕೊಂಡಿರೋ ಹೆಂಡತಿ ಹದಿನೈದು ದಿನ ಹುಷಾರಿಲ್ಲ ಇಲ್ಲ ಅಂದಾಗ ಸೇವೆ ಮಾಡ್ ಆದ್ಮೇಲೂ ಕೂಡ ಕೆಲಸ ಬಂತು ಅಂತ ಅಣ್ಣ ಹೋದಾಗ ಎರಡು ದಿನ ಗಂಡನ ಮನೆಯಲ್ಲಿ ಇದ್ದು ಅಲ್ಲಿಂದ ತವ್ರ ಮನೆಗೆ ಅಲ್ಲಿ ಅಲ್ಲಿ ಟ್ರೀಟ್ಮೆಂಟ್ ತಗೊಂತೀನಿ, ಅಲ್ಲಿ ರೆಸ್ಟ್ ಮಾಡ್ತೀನಿ ಅಂತ ಹೋಗಿದ್ದಾಕೆ ಶವ ಹಾಕ್ತಾಳೆ ಅನ್ನೋದು ಅಣ್ಣನ ಊಹೆಗೂ ಕೂಡ ಬಂದಿರಲಿಲ್ಲ. ಈವನ್ ಆಕೆಗೂ ಕೂಡ ಗೊತ್ತಿಲ್ಲ ನಾನು ಸತ್ತೋಗಿದ್ದೀನಿ ಅನ್ನೋದು. ಯಾಕೆಂದ್ರೆ ಆಕೆ ಮಲ್ಕೊಂಡಿರ್ಬೇಕಾದ್ರೆ ಸತ್ತಿರೋದು. ಅಣ್ಣಂಗೆ ಅದಕ್ಕಿಂತ ಮುಂಚೆ ಫೋನ್ ಮಾಡಿ, ಡಿಯರ್ ನಾನು ನಿನ್ನ ನೋಡಕ್ ಬರ್ತಾ ಇದ್ದೀನಿ, ನಿನ್ ಜೊತೆ ಮಾತಾಡ್ಬೇಕು ತುಂಬಾ ಅಂತ ಹೇಳಿದ್ದೆ. ಹುಡುಗಿ ಇನ್ನು ಒನ್ ಅವರ್ ಅಲ್ಲಿ ಮಲ್ಕೊಂಡು ನಿದ್ದೆ ಮಾಡೋ ಇದ್ರಲ್ಲೇ ಸತ್ತೋಗಿದ್ದಾಳೆ ಅಂತಂದ್ರೆ ಊಹಿಸಕ್ ಸಾಧ್ಯನಾ? ಆಕೆ ಎಷ್ಟು ಧೈರ್ಯವಂತೆ ಗೊತ್ತಾ? ಆಕೆ ಎಷ್ಟು ಏನು ಆ ಸಾಯುವಂತ ಹುಡುಗಿ ಅಲ್ಲ, ಏನೋ ಮಾನಸಿಕ ಅಸ್ವಸ್ಥೆ ಅಥವಾ ತುಂಬಾ ವೀಕ್ ಪರ್ಸನ್ ಅನ್ನೋ ವ್ಯಕ್ತಿನೇ ಅಲ್ಲ ಆಕೆ. ತುಂಬಾ ಧೈರ್ಯ, ಎಲ್ಲವನ್ನು ಕೂಡ ಸ್ಪೋರ್ಟಿವ್ ಆಗಿ ತಗೊಂತಾ ಇದ್ದಿದ್ದು ಹುಡುಗಿ.
ಅಷ್ಟು ವೀಕಾ ಡೆಂಗು ಜ್ವರ ಅಂದರೆ? So but be careful careful. Dengue ಜ್ವರ ಬಂದರೆ ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಯಾವುದೇ ಒಂದು ಕಾಯಿಲೆ ಆಗಲಿ ಬಂದರೆ ನೆಗ್ಲೆಕ್ಟ್ ಮಾಡಬೇಡಿ. ವಾಸಿ ಆಗೋವರೆಗೂ ಕೂಡ ಟ್ರೀಟ್ಮೆಂಟ್ ತಗೊಳ್ಳಿ. ಎಲ್ಲ ಹೇಳ್ತಾರೆ ಡೆಂಗು ಜ್ವರಕ್ಕೆ ಯಾವುದೇ ಟ್ರೀಟ್ಮೆಂಟು ಇಲ್ಲ, ಸೊ ಅದು ವಾಸಿ ಆಗೋವರೆಗೂ ಕೂಡ ಟ್ರೀಟ್ಮೆಂಟ್ ತಗೊಂತಾನೆ ಇರಬೇಕು ಅಂತ. ಪ್ಲೀಸ್ ಮಾಡಿ ಆಯ್ತಾ. ಜೀವಕ್ಕಿಂತ ಜೀವನಕ್ಕಿಂತ ದೊಡ್ಡದು ಯಾವುದೂ ಅಲ್ಲ. ನಮ್ಮನ್ನ ನಂಬ್ಕೊಂಡಿರೋರು ನಾವು ಸತ್ತಾದ್ಮೇಲೆ ಎಷ್ಟು ನೋವನ್ನು ಅನುಭವಿಸ್ತಾರೆ ಅಂತಂದ್ರೆ ಎಲ್ಲರಿಗೂ ಹುಟ್ಟು ಸಾವು ಖಚಿತ. ಬಟ್ ಏನು ಅಂತಂದ್ರೆ ಇರೋವರೆಗೂ ಕೂಡ ನಮ್ಮ ಪ್ರೀತಿ, ನಮ್ಮ ರಕ್ತ ಹಂಚ್ಕೊಂಡು ಹುಟ್ಕೊ ಹುಟ್ಟಿರೋರಾಗ್ಲಿ, ನಮ್ಮ ಪ್ರೀತಿ ನಮ್ಮನ್ನ ಪ್ರೀತಿಸೋರಾಗಿರ್ಲಿ, ಅಂಥವ್ರ ಮುಂದೆನೆ ನಾವು ಸತ್ತೋಗ್ತೀವಿ ಅಂದ್ರೆ ಸೊ ತಡ್ಕೊಳ್ಳೋ ಶಕ್ತಿ ಅವ್ರಿಗೆ ಇರೋದಿಲ್ಲ. ನಾವ್ ಹೆಂಗೋ ಹೊರಟೋಗ್ತೀವಿ, ಬಟ್ ಆ ಶಕ್ತಿ ತಡ್ಕೊಳ್ಳೋ ಶಕ್ತಿ ಅವ್ರಿಗೆ ಇರೋದಿಲ್ಲ. ಅಣ್ಣನ ಪರಿಸ್ಥಿತಿನೂ ಕೂಡ ಅದೇ ಆ ಟೈಮಲ್ಲಿ. ಹಾಗೆ ಆ ಒಂದು ಫ್ರೀಸರಲ್ಲಿ ಶವದ ಪೆಟ್ಟಿಗೆನಲ್ಲಿ ಇಟ್ಕೊಂಡು ಆಕೆ ಮನೆಯಲ್ಲಿ ಇಟ್ಟಾಗ ಅಣ್ಣ ಏನೊಂದು ಫೋಟೋಗಳು, ವಿಡಿಯೋಗಳು ಎಲ್ಲ ಈವನ್ ದಫನ್ ಆಗೋವರೆಗೂ ಕೂಡ ಆಕೆದು ಅಗ್ನಿಗೆ ಸ್ಪರ್ಶ ಮಾಡೋವರೆಗೂ ಆಕೆ ದೇಹವನ್ನ ಪೂಜೆ ಏನೇನ್ ಮಾಡಿದ್ರು ಪ್ರತಿಯೊಂದು ಫೋಟೋ ಕ್ಲಿಪ್ಸ್ ಎಲ್ಲಾನು ನನಗೆ ಕಳಿಸಿದ್ರು ಆಯ್ತಾ. ನಾನು ನಿಮ್ಗೆ ಇವಾಗ ಒಂದು ಫೋಟೋ ಹಾಕ್ತೀನಿ, ಆ ಫೋಟೋದಲ್ಲಿ ನೀವು ನೋಡ್ಬೋದು ಆಕೆಯ ಸತ್ತ ದೇಹದ ಪಕ್ಕ, ಫ್ರೀಸರ್ ಪಕ್ಕ, ಶವದ ಪೆಟ್ಟಿಗೆಯ ಪಕ್ಕ ಆಕೆಯ ಆತ್ಮ ಇದೆ. ಸಿ, ನಾನು ಇದನ್ನ ಹೇಳ್ಬೇಕಾದ್ರೆ ನನಗೆ ಭಯ ಆಗ್ತಾ ಇದೆ. ಯಾಕೆ ಗೊತ್ತಾ? ಊಹಿಸೋಕ್ಕೂ ಕೂಡ ಸಾಧ್ಯ ಇಲ್ಲ ಇದನ್ನ. ಸೊ ನೀವೇ ಫೈಂಡ್ ಔಟ್ ಮಾಡಿ, ಐಡೆಂಟಿಫೈ ಮಾಡಿ ನೋಡಿ ಇದು ಏನು ಅಂತ ಆಯ್ತಾ, ನಿಮಗೆ ಗೊತ್ತಾಗುತ್ತೆ. ಧೈರ್ಯ ಇರೋರು ಮಾತ್ರ ನೋಡಿ, ಭಯ ಪಡೋರು ಪ್ಲೀಸ್ ಈ ವಿಡಿಯೋನ ನೋಡೋಕೆ ಹೋಗ್ಬೇಡಿ. ಅದರಲ್ಲೂ ಈ ಒಂದು ಕ್ಲಿಪ್ಪನ್ನ ನೋಡೋಕೆ ಹೋಗ್ಬೇಡಿ. ಅದನ್ನ ನೋಡಾದ್ಮೇಲೆ ನೀವು ಹೇಳ್ತೀರಾ ನಿಜನಾ ಅಂತ, ಬಟ್ ನಿಜ ಇದು. ಸೊ ಕಳ್ಸಾದ್ಮೇಲೆ ನಾನು ಅದನ್ನ ನೋಡಿದೆ. ಅಣ್ಣ ಯಾವಾಗ ಬರ್ತಾರೆ ಅಲ್ಲಿಂದ ಅಂತ ಕಾಯ್ತಾ ಇದ್ದೆ ನಾನು. ಅಣ್ಣ ಬಂದ್ರು. ಎಷ್ಟು ದಿನ ಆದ್ಮೇಲೆ ಎಲ್ಲ ಮುಗಿದು ಹನ್ನೊಂದು ದಿನ ಅಥವಾ ಅವರಲ್ಲಿ ಹದಿನಾಲ್ಕು ದಿನ ಶಾಸ್ತ್ರ ಮಾಡುವಂಥದ್ದು ಬ್ರಾಹ್ಮಿನ್ಸ್ ಅವರು. ಹದಿನೈದು ದಿನ ಬಿಟ್ಕೊಂಡು ಬಂದ್ರು. ಬಂದಾದ್ಮೇಲೆ ಅಣ್ಣಂಗೆ ತೋರಿಸ್ದೆ ನಾನು, ಏನಣ್ಣ ಇದು ಅಂತ. ಅಣ್ಣಂಗೂ ಕೂಡ ಗೊತ್ತಿಲ್ಲ ಅದು ಈ ರೀತಿ ಆಗಿದೆ ಅಂತ. ಈವನ್ ತನ್ನ ಅರಿವಿಗೆ ಇಲ್ದಿರೋ ಹೆಣ್ಣು ತಾನು ಸತ್ತಿದ್ದೀನಿ ಅಂತ ಹೆಂಗೆ ಜೀರ್ಣ ಮಾಡ್ಕೊಂತಾಳೆ? ಆಕೆಗೆ ನಿಜ ತನ್ನ ಶವ ಇದೆ ಹೇಳ್ತಾರಲ್ಲ, ಆತ್ಮಗಳು ಶರೀರವನ್ನ ಸೇರೋದಕ್ಕೆ ಪ್ರಯತ್ನಗಳನ್ನ ಪಡ್ತಾ ಇರ್ತಾರೆ ಅಂತ. ಅದರ ಒಂದು ಕ್ಲಿಪ್ ಆಗಿರ್ಬೋದು ಇದು ಅಷ್ಟೇ. ಸೊ ನಾನು ಅದನ್ನ ತೋರಿಸ್ಕೊಂಡು ಎಕ್ಸ್ಪ್ಲೈನ್ ಮಾಡ್ಬೋದು. ಬಟ್ ನೋಡಿ, ಆಕೆ ಆತ್ಮ ಆಗಿದ್ದಾರೋ ಅಣ್ಣ ಹೇಳೋ ಮಟ್ಟಿಗೆ ಆಕೆ ಎಲ್ಲಾ ರೀತಿಯ ವ್ರತಗಳನ್ನ ಮಾಡ್ತಾ ಇರ್ತಕ್ಕಂಥ ಹೆಣ್ಣು. ಗೌರಿ ವ್ರತ ಆಗಿರ್ಲಿ, ಸುಮಾರು ವ್ರತಗಳು ಏನೇನಿದೆ ಹೆಣ್ಣಿಗೆ, ವರಮ ಮಹಾಲಕ್ಷ್ಮಿ ಪೂಜೆ ಆಗಿರ್ಲಿ, ಮಂಗಳಗೌರಿ ವ್ರತ ಆಗಿರ್ಲಿ, ಎಲ್ಲವನ್ನ ಮಾಡ್ತಾ ಇದ್ದಿದ್ದು ಹೆಣ್ಣು, ಉಪವಾಸ ಇರ್ತಾ ಇದ್ದಿದ್ದು ಹೆಣ್ಣು, ಮಡಿ ಎಲ್ಲ ಇರ್ತಿದ್ರು. ಒಬ್ರಿಗೆ ಒಂದು ನೋವು ಕೊಟ್ಟಿದ್ದಲ್ಲ, ಒಬ್ರಿಗೊಂದು ತೊಂದರೆ ಕೊಟ್ಟಿದ್ದಿಲ್ಲ, ಒಬ್ರಿಗೊಂದು ಕಣ್ಣಲ್ಲಿ ನೀರ್ ಹಾಕ್ಸಿದ್ದಲ್ಲ, ಒಬ್ರಿಗೊಂದು ಬೈದಿದ್ದಲ್ಲ ಹುಡುಗಿ. ಅಂತ ಹುಡುಗಿ ಅಷ್ಟು ಬೇಗ ನಾನು ಸಾಯ್ತಾ ಇದೀನಿ ಅನ್ನೋದು ಆಕೆಯ ಅರಿವಿಗೂ ಕೂಡ ಬಂದಿಲ್ಲ. ಸೊ ಸತ್ತ ಆದ್ಮೇಲೆ ಆಕೆಯ ಆತ್ಮ ಇದೆಯಲ್ಲ, ಅಫ್ಕೋರ್ಸ್ ಪಕ್ಕದಲ್ಲಿ ಬಂದು ಕುಂತಿರ್ಬೋದು. ಎಷ್ಟೋ ಜನ ನೀವು ಅನ್ಕೊಂತೀರಾ, ನಾನು ಸತ್ತಾದ್ಮೇಲೆ ನಾನು ದೆವ್ವ ಆಗ್ಬಿಡ್ಬೇಕು, ನಾನು ಸತ್ತಾದ್ಮೇಲೆ ನನ್ನ ಆತ್ಮ ಇಲ್ಲೇ ಇರ್ಬೇಕು, ನೋಡ್ಬೇಕು ಅಂತ ಅನ್ಕೊಂತೀವಿ. ನಾವು ಸತ್ತಾದ್ಮೇಲೆ ನಾವೇನಾಗಿರ್ತೀವಿ ಅಂತ ನಮಗ್ ಗೊತ್ತಿರುತ್ತೆ, ಅದನ್ನ ಬೇರೆಯವ್ರು ಏನು ಹೇಳಕ್ ಆಗೋದಿಲ್ಲ ಅಲ್ವಾ? ಸೊ ಇಷ್ಟು ಆಕೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕತೆ. ಸಿ, ನಾನು ನಿಮ್ಗೆ ಹೇಳಿದ್ನಲ್ಲ, ಈ ಒಂದು ಸರೌಂಡಿಂಗಲ್ಲಿ ನಾನು ಸುತ್ತಮುತ್ತ ಸುಮಾರು ಸತ್ತಿರೋ ವ್ಯಕ್ತಿಗಳನ್ನ ನೋಡಿದ್ದೀನಿ, ಸೂಸೈಡ್ ಮಾಡ್ಕೊಂಡಿದ್ದಾರೆ, ನಮ್ಮ ಕಣ್ಮುಂದೆನೆ ಸತ್ತು ಹೋಗಿದ್ದಾರೆ, ಆಯ್ತಾ? ಅವ್ರ ಹತ್ರ ಹೋಗಿದ್ದೀನಿ. ಈವನ್ ರೀಸೆಂಟಾಗಿ ನಮ್ಮಮ್ಮ ಸತ್ತಾಗ್ಲೂ ಕೂಡ ನಮ್ಮಮ್ಮನ ಹಾಲ್ನಲ್ಲಿ ಮಲಗಿಸಿದ್ರು. ನಾವೆಲ್ಲ ಹೊರಗಡೆ ಕುಂತ್ಕೊಂಡಿದ್ವಿ, ಪೆಂಡಾಲು ಭಜನೆಗಳು ಅದು ಇದು ಎಲ್ಲ ತಯಾರಿ ಮಾಡ್ತಾ ಇದ್ವಿ. ನಮ್ಮ ಅಮ್ಮನ ಪಕ್ಕ ಅಣ್ಣ ಇದ್ದ. ಸೊ ನಮ್ಮ ಅಣ್ಣ ಸ್ವಲ್ಪ ಡ್ರಿಂಕ್ಸ್ ಮಾಡ್ಬಿಟ್ಟಿದ್ದ. ಏನಕ್ಕೆ ಅಂತಂದ್ರೆ ಅಮ್ಮ ಸತ್ತಿರೋ ನೋವಲ್ಲಿ, ಓಕೆನಾ? Full hangover, full hangover. ಆ ಹ್ಯಾಂಗ್ ಓವರಲ್ಲಿ ಅವನು ಅಮ್ಮನ ಕರ್ಕೊಂಬಂದು ಹೊರಗಡೆ ಮಲಗಿಸೋಣ, ಹೊರಗಡೆ ಮಲಗಿಸೋಣ ಬಾಬಾ ಅಂತ ಕರೀತಾ ಇದ್ದಾನೆ. ನಾವು ಹೆಣ್ಮಕ್ಳು ಇಬ್ರು ಹೋದ್ವಿ. ಇದೇ ಕೈಯಲ್ಲಿ ನಮ್ಮಮ್ಮನ ಶವವನ್ನ ಮಗು ಎತ್ಕೊಂಡ್ ಬಂದ ಹಾಗೆ ನಾನು ಎತ್ಕೊಂಡ್ ಬಂದಿದ್ದೀನಿ. ಮಗುನ ಎತ್ಕೊಂಡ್ ಬರೋ ಹಾಗೆ ನಾನು ಎತ್ಕೊಂಡ್ಬಂದು ಮಂಚದ ಮೇಲೆ ಮಲಗಿಸಿದೀನಿ. ಭಯ ಆಗುತ್ತಾ? ಏನು ಭಯ ಆಗುತ್ತೆ? ಏನಕ್ಕೆ ಭಯ ಆಗುತ್ತೆ? ಭಯ ಆಗುವಂತ ವಿಷಯ ಏನಿದೆ? ಸತ್ತೋರ್ನ ಮುಟ್ಟಕ್ಕಾಗಲ್ಲ. ಯಾಕಾಗಲ್ಲ? ಆಪರೇಷನ್ ಮಾಡ್ತಾರೆ, ಪೋಸ್ಟ್ ಮಾರ್ಟಮ್ ಮಾಡ್ತಾರೆ, ಹಾಸ್ಪಿಟಲ್ಗಳಲ್ಲಿ ಅದೇ ಕೆಲಸ ಅಲ್ವಾ? ಸರ್ವಿಸ್ ಅದು. ನಮ್ಮ ತಾಯಿನ ನಾವೇ ಮುಟ್ಟಿಲ್ಲ, ನಮ್ಮವ್ರನ್ನ ನಾವೇ ಮುಟ್ಟಿಲ್ಲ ಅಂದ್ರೆ ಯಾರು ಮುಟ್ತಾರೆ? ಸೊ ಕೆಲವ್ರು ಮುಟ್ಟೋದಿಲ್ಲ, ಭಯ ಪಡ್ತಾರೆ. ಏನು ಭಯ ಪಡ್ಬೇಕು ಅನ್ನೋದು ನನ್ನ ಕ್ವಶನ್ ಅಷ್ಟೇ, ಆಯ್ತಾ? ಸೊ ಅವರ ಭಯ, ಆ ಭಯನೂ ಕೂಡ ನಾವು ಕ್ವಶನ್ ಮಾಡೋಕ್ಕಾಗೋದಿಲ್ಲ. ಯಾಕಂತಂದ್ರೆ ಎಲ್ಲರೂ ಒಂದೇ ತರ ಇರೋದಿಲ್ಲ ಅಲ್ವಾ? ಸೊ ಕೆಲವರು ಧೈರ್ಯ ಇರ್ತಾರೆ, ಕೆಲವರು ಧೈರ್ಯ ಇರೋದಿಲ್ಲ. ಇಂಥ ವಿಡಿಯೋ ಮಾಡಬೇಕು ಅಂತಂದ್ರು ಧೈರ್ಯ ಬೇಕು. ಓ ನಾವ್ ಅನ್ಕೊಂತಾ ಇರ್ತೀವಿ, ನಾನು ಇವಾಗ ಇಷ್ಟು ಹೊರಗಡೆ ಓಡಾಡಿದ್ನಲ್ಲ, ಟ್ವೆಲ್ ತರ್ಟಿ ಟೈಮ್ ಆಗಿತ್ತು, ಓ ಹಿಂದೆ ಏನೋ ಬರ್ತಾ ಇದೆ, ಹಿಂದೆ ಏನೋ ಓಡಾಡ್ತಾ ಇದೆ ಅಂತ. ಏನೂ ಇರಲ್ಲ, ನಾವ್ ಅನ್ಕೊಳ್ಳೋ ಭಯ ಅಷ್ಟೇ ಇರುತ್ತೆ. ಈ ತರ ಇನ್ಸಿಡೆಂಟ್ಗಳು ಸುಮಾರಿದೆ. ನಾನು ಹೇಳೋದಲ್ಲ, ಸರೌಂಡಿಂಗ್ ಅಲ್ಲಿ ಎಷ್ಟೊಂದ್ ಜನ ಸತ್ತಿದ್ದಾರೆ ಅಂತ. ಪ್ರತಿಯೊಬ್ರು ಸತ್ತಿರೋ ಜಾಗದಲ್ಲಿ ಹೋಗಿ ನಾವು ನೋಡಿ ದೇಹವನ್ನ ಮುಟ್ಟಿದೀವಿ. ಸತ್ತೋಗಿರೋ, ಸೂಸೈಡ್ ಮಾಡ್ಕೊಂಡು ಸತ್ತೋಗಿರೋ ವ್ಯಕ್ತಿ ಹೆಣ್ಣಾಗಿರ್ಲಿ ಗಂಡಾಗಿರ್ಲಿ, ಹಾಸ್ಪಿಟಲ್ ಅಲ್ಲಿ ಸತ್ತಿರೋರ್ನ ಸತ್ ಬದುಕಿದ್ದಾರೆ ಅಂತ ಹೇಳಿ ವೆಂಟಿಲೇಷನ್ಸ್ ನ ಕೊಟ್ಟು ಆ ಅವ್ರ ಕಣ್ಗಳೆಲ್ಲ ಏನು ಶೇಕ್ ಮಾಡೋ ತರ, ಅವ್ರ ಬಾಡಿ ಎಲ್ಲ ಶೇಕ್ ಮಾಡೋ ತರ ಇದ್ದಾಗ ಹೋಗಿ ದೇಹನೆಲ್ಲ ಮುಟ್ಟಿ, ಮುಖ ಎಲ್ಲ ಮುಟ್ಟಿದೀನಿ, ಕೈಯೆಲ್ಲ ಇಟ್ಕೊಂಡಿದೀನಿ. ಅವ್ರು ಸತ್ತೋಗಿರ್ತಾರೆ, ಬಟ್ ಡಾಕ್ಟರ್ ಏನು ಬದುಕಿದ್ದಾರೆ ಬದುಕಿದ್ದಾರೆ ಅಂತ ಹೇಳುವಂಥದ್ದು. ಸತ್ತಿದ್ದಾರೆ ಅಂತ ಹೇಳಾದ್ಮೇಲೂ ಆಕೆಗೆಲ್ಲ ಸಂಸ್ಕಾರ ಮಾಡ್ಬೇಕಲ್ಲ, ಪೋಸ್ಟ್ ಮಾರ್ಟಮ್ ಮಾಡ್ಬೇಕು, ಹಾಸ್ಪಿಟಲ್ಗೆ ಹೋಗಿದೀವಿ, ಆ ದೇಹದ ಪಕ್ಕನೇ ಇದೀವಿ, ಆಂಬ್ಯುಲೆನ್ಸ್ ಅಲ್ಲಿ ಆ ದೇಹದ ಪಕ್ಕದ ಪಕ್ಕದಲ್ಲೇ ಇದೀವಿ. ಆಕೆ ಹ್ಯಾಂಗ್ ಮಾಡ್ಕೊಂಡಾದ್ಮೇಲೆ ಆಕೆ ದೇಹವನ್ನ ಇಳಿಸಿ ನಾಲ್ಕೈದು ಹಾಸ್ಪಿಟಲ್ ತಿರುಗ್ಬೇಕಾದ್ರೂ ಕೂಡ ಆಕೆ ಪಕ್ಕದಲ್ಲೇ ಇದೀವಿ, ಆಯ್ತಾ? ಆಕೆ ಸತ್ಲು ಅಂತ ಗೊತ್ತಾದ್ಮೇಲೆ ಸುಮಾರು ಒಂದು ತಿಂಗಳು ಭಯ ಪಟ್ಟಿದೀವಿ, ಆಯ್ತಾ? ಯಾಕೆ ಭಯ ಅಂತಂದ್ರೆ ಎಲ್ಲಾನು ಕಣ್ಣಾರೆ ನೋಡಿರ್ತೀವಿ ಅಷ್ಟೇ, ಇನ್ನೇನು ಇಲ್ಲ. ಆಕೆ ಬಂದು ನಮ್ಗೇನೋ ಮಾಡ್ಬಿಡ್ತಾರೆ ಅಂತಲ್ಲ. ಆಕೆ ಜೊತೆ ನಾವು ಅಷ್ಟು ದಿನನೂ ಇದ್ವಲ್ಲ, ಆ ಒಂದು ಮೆಮೊರೀಸು, ಅವ್ರು ಇದಾರೆ ಅನ್ನೋದು, ಮತ್ತೆ ಆ ದಿನಗಳು ನಾವಲ್ಲಿ ಕಳೆದಿರ್ತೀವಿ ಅವ್ರ ಜೊತೆ, ಅದು ಇವೆಲ್ಲ ಏನಾಗ್ತಾ ಇರುತ್ತೆ ಅಂದ್ರೆ ಭಯವನ್ನ ಹುಟ್ಟಿಸ್ತಾ ಇರುತ್ತೆ ಅಷ್ಟೇ. ಹೆಂಗಪ್ಪ ಮನೆಗೆ ಹೋಗೋದು, ಹೆಂಗಪ್ಪ ಇರೋದು ಅಂತ. ಸಿ, ಸುಮಾರು ಟಿವಿ ಚಾನೆಲ್ಗಳಲ್ಲಿ ನೋಡಿರ್ಬೋದು ನೀವು, ನಾಯಿ ಮಗುವನ್ನ ಎತ್ಕೊಂಡು ಇಡೀ ಒಂದು ಒಂದೂವರೆ ಕಿಲೋಮೀಟರ್ ಎರಡು ಕಿಲೋಮೀಟರ್ ಅಷ್ಟು ಎಳ್ಕೊಂಡು ಹೋಗಿದೆ ಅಂತ. ಆ ಇನ್ಸಿಡೆಂಟ್ ಕೂಡ ಇದೇ ಜಾಗದಲ್ಲೇ ಆಗಿರುವಂಥದ್ದು. ಯಾರೋ ಸಾಯಿಸಿ ಒಂದು ಆಟೋದಲ್ಲಿ ದೇಹವನ್ನ ಇಟ್ಟು ಹೋಗಿ, ಅದು ಕೂಡ ಟಿವಿನಲ್ಲಿ ಪ್ರಸಾರ ಆಗಿರುವಂಥದ್ದು, ಅದು ಕೂಡ ಇದೇ ಜಾಗದಲ್ಲಿ.
ಸೂಸೈಡ್ ಮಾಡ್ಕೊಂಡಿರೋವಂಥದ್ದು ಸುಮಾರಿದೆ ಇಲ್ಲಿ ಮೆಮೊರೀಸು, ಆಯ್ತಾ? ಸುಮಾರು ನೋಡಿದ್ವಿ. ಇವಾಗಲೂ ಕೂಡ ನಾನು ಕುಂತಿರೋ ಜಾಗದಿಂದ ನಮ್ಮ ಮನೆ ಸುತ್ತಲೂ ಸರೌಂಡಿಂಗ್ ಫುಲ್ಲು ಏನಿದೆ ಇಷ್ಟೂ ಕೂಡ ಇದೇ ರೀತಿ ಆಗಿರುವಂಥದ್ದು. ಬಟ್ ಎಲ್ಲಾನು ಕೂಡ ಭಯ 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 ಪಡಿಸುವಂಥದ್ದು. ಈ ಟೈಮಲ್ಲಿ ಹೆಂಗಪ್ಪ ಓಡಾಡೋದು ಅಂತ ಅನ್ಕೊಂಬೇಡಿ. ಇಲ್ಲಿ ಸರೌಂಡಿಂಗ್ ಅಲ್ಲಿ ಇರೋರೆಲ್ಲರೂ ಕೂಡ ನೈಟ್ ಶಿಫ್ಟ್ ಮಾಡುವಂಥವ್ರು. ಪಕ್ಕದಲ್ಲಿ ಹಾಸ್ಪಿಟಲ್ ಇದೆ, twenty four hours twenty five twenty four bar seven. ಆಮೇಲೆ ಎಷ್ಟೊಂದು ಜನ ಬ್ಯಾಚುಲರ್ಸ್ ಇದ್ದಾರೆ, ಪೊಲೀಸ್ ಇದ್ದಾರೆ, ಆಯ್ತಾ? ಸೊ ಇವರೆಲ್ಲ ಇರೋ ಜಾಗ ಇದು. ಒಂದು ಗಂಟೆ ಎರಡು ಗಂಟೆ ಆದ್ರೂ ಕೆಲವರು ಮಲಗೋದಿಲ್ಲ. ಕೆಲವರು ಕೆಲಸದಿಂದ ಅವಾಗ ತಾನೇ ಬರ್ತಾರೆ, ಕೆಲವರು ನೈಟ್ ಶಿಫ್ಟ್ಗೆ ಹೋಗುವಂಥವ್ರು. ಸೊ ಇವರೆಲ್ಲ ನಮ್ಮ ಸರೌಂಡಿಂಗ್ ಅಲ್ಲಿ ಇದ್ದಾರೆ. ಸೊ ಎಲ್ಲಾರ ಮನೆಯಲ್ಲಿ ಲೈಟ್ ಆನ್ ಇರುತ್ತೆ, ಎಲ್ಲ ಒಳಗಡೆ ಇರ್ತಾರೆ. ಸೊ ಕೆಲವರು ಕೂಡ ಇನ್ನು ಎರಡು ಗಂಟೆ ಆದ್ರೂ ಇಲ್ಲಿ ವಾಕ್ ಮಾಡ್ಕೊಂಡಿರ್ತಾರೆ. ಸೊ ಈ ರೀತಿ ಇದೆ. ಇಂಥ ಇಂಥ ಜಾಗದಲ್ಲಿ ನಾವ್ಯಾಕೆ ಭಯ ಪಡಬೇಕು? ಪೊಲೀಸ್ ಕ್ವಾರ್ಟರ್ಸ್ ಇದೆ, ಆಯ್ತಾ? ಪೊಲೀಸರು ಇದ್ದಾರೆ ಕೆಲವರು ಇಲ್ಲಿ, ಅವ್ರದ್ದೇ ಮನೆಯಲ್ಲಿ ಇರ್ತಾರೆ, ಯಾರಿಗೂ ತೊಂದರೆ ಕೊಡಲ್ಲ, ಅವರು ಸೆಕ್ಯೂರ್ ಆಗಿರ್ತಾರೆ. ಇಂಥ ಜಾಗದಲ್ಲಿ ನಾವಿದ್ದೀವಿ, ಯಾಕೆ ಭಯ ಪಡಬೇಕು? ಬಟ್ ಹಾಸ್ಪಿಟಲ್ ಇರೋದ್ರಿಂದ, ಕೆಲವೊಂದು ಕ್ವಾರ್ಟರ್ಸ್ಗಳು ಖಾಲಿ ಇರೋದ್ರಿಂದ ಈ ತರ ಇನ್ಸಿಡೆಂಟ್ಗಳು ಆಗ್ತಾ ಇದೆ ಅಷ್ಟೇ. ನೋಡಿ, ಯಾರು ಅಷ್ಟೇ ಸತ್ತಾದ್ಮೇಲೆ ನಮಗೆ ಕಾಟ ಕೊಡ್ತಾರೆ, ನಮಗೆ ಭಯ ಪಡಿಸ್ತಾರೆ, ನಾವು ಭಯ ಪಡ್ತೀವಿ, ನಮ್ಗೆ ಏನೋ ಅವ್ರು ಏನೋ ಮಾಡ್ಬಿಡ್ತಾರೆ. ನಿಜವಾಗ್ಲೂ ಇಲ್ಲ, ಆ ಥರ ಮಾಡುವಂಥ ಚಾನ್ಸಸ್ಸೇ ಇಲ್ಲ. ಏನಿರುತ್ತೆ, ನಾವು ಪಡುವಂಥ ಭಯನೇ ನಮ್ಮನ್ನ ಭಯವನ್ನ ಹೆಚ್ಚಿಸುತ್ತೆ ಅಷ್ಟೇ. ಅದನ್ನ ಬಿಟ್ಟರೆ ಅಲ್ಲಿ ಬೇರೆ ಏನೂ ಇರೋದಿಲ್ಲ. ನಾನು ಕೆಲವೊಂದು ಕ್ಲಿಪ್ಸ್ಗಳನ್ನ ಹಾಕ್ತೀನಿ ಆಕೆಗೆ ಸಂಬಂಧಪಟ್ಟಿರುವಂಥದ್ದು, ನೋಡಿ ಭಯ ಪಡಬೇಡಿ. ತೀರಾ ಭಯ ಪಡೋರು ಈ ವಿಡಿಯೋವನ್ನ ನೋಡಬೇಡಿ. Thank you for watching.